ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಓ ಅಕ್ಷರದ ಪದಗಳು: ಓಕ, ಓಗ, ಓತ, ಓಘ, ಓಜ, ಓಟ, ಓಡ, ಓಧ, ಓಪ, ಓರ, ಓಶ. ಔ ಅಕ್ಷರದ ಪದಗಳು: ಔಘ. ಹ ಅಕ್ಷರದ ಪದಗಳು: ಹಠ, ಹಣ, ಹತ, ಹದ, ಹರ, ಹಠ, ಹಲ. ಶ ಅಕ್ಷರದ ಪದಗಳು: ಶಕ, ಶತ, ಶರ, ಶವ, ಶಠ, ಶಮ. ಶ ಅಕ್ಷರದ ಪದಗಳು: ಶಹ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.